ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.
ಈ ಹುಚ್ಚರ ಸಮಾಜದಲ್ಲಿ ನಾನು ಕರೋಡಪತಿಯಾಗಿ ಜೀವನವನ್ನು ಎಂಜಾಯಾಗಿ ಕಳೆಯಬೇಕಾದರೆ ಲಫಂಗನಾಗಿ, ಮಹಾಲಫಂಗನಾಗಿ, ಸುಳ್ಳರಿಗೆ ಸಾವಿರ ಸುಳ್ಳಿನ ಸರದಾರನಾಗಿ, ಪುಡಾರಿಗಳಿಗೆ ಪುಂಡ ಪ್ರಚಂಡನಾಗಿ, ಈ ನನ್ನ ಚಾಣಾಕ್ಷತನದ ನಟನೆಯಿಂದ ಈ ಜಗತ್ತಿನಲ್ಲಿ ಕರೋಡಪತಿಯಾಗಿ ಮೆರೆಯುವುದೇ ನನ್ನ ಅಗತ್ಯ.
ಲೇ ಮಗನ MLA Devendra, ನೀನೊಬ್ಬ ರಾಜಕಾರಣಿಗಳಿಗೆ ಪುಂಡರ ಗಂಡನಾಗಿ ಸತ್ಯದ ಸರ್ಕಾರವನ್ನೇ ಅನ್ಯಾಯದ ಬೆಂಕಿಯಿಂದ ಸುಡುತ್ತಾ ರೈತರಿಗೆ, ಜನಪ್ರತಿನಿಧಿಗಳಿಗೆ ಸಜ್ಜನ ತರಹ ಪೋಜು ಕೊಡುತ್ತಾ ಈ ನಿನ್ನ ಹೊಲಸು ರಾಜಕೀಯ ಎಂಬ ಸಮುದ್ರದಲ್ಲಿ ಈಜಾಡುತ್ತೀಯಲ್ಲ ಮಗನ, ಈಜಾಡು, ನಿನ್ನ ಕೈ ಸೋಲುವವರೆಗೂ ಈಜಾಡು. ರೈತರ ಮಕ್ಕಳ ಬದುಕಿನಲ್ಲಿ ನೀನಾಡುತ್ತಿರುವ ತಾಯ್ಗಂಡ ನಾಟಕದ ಒಂದೊಂದು ಅಧ್ಯಾಯವನ್ನು ನಾನೇ ಬರೆದು ಅದರಲ್ಲಿ ಖಳನಾಯಕನಾಗಿ ನಟಿಸಿ ನೀನು ಮೋಸದಿಂದ ಗಳಿಸಿದ ಆರಂತಸ್ತಿನ ಅರಮನೆಗೆ ಬಾಂಬಿಡಿಸಿ ನಿನ್ನ ಹಣ ಬಂಗಾರವನ್ನೆಲ್ಲ ಎತ್ತಾಕಿಕೊಂಡು ದುಬೈಗೆ ಹೋಗದಿದ್ದರೆ ಮೇರಾ ನಾವ್ ನಾಗೇಂದ್ರನೇ ಅಲ್ಲ. ಏ ಮಗನೇ ಮೇಲೆ ದೇವೇಂದ್ರ, ನಿನಗೇನಲ್ಲೇ ಗೊತ್ತು, ನಾನೇ ನಿನಗೆ ಸರಿಯಾದ ಮಿಂಡ. ಈಗಲೇ ಬರುತ್ತೇನೆ ಈ ನಿನ್ನ ಕರ್ಮದ ಅಂತಾಪುರಕ್ಕೆ. ಏ ದೇವೇಂದ್ರ, ನೀನ್ ಬರೋವರೆಗೂ ಮಾತ್ರ ನಿನ್ನ ಹವ, ನೀನ್ ಬಂದ್ ಹೋದ್ನಲ್ಲ ನಂದೇ ಹವಾ.
ಇವತ್ತು ಶ್ರಾವಣ ಸೋಮವಾರ, ಅಂದರೆ ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗುವ ದಿನ. ಈ ನನ್ನ ಜನ್ಮ ದಿನದಂದು ಯಾವುದಾದರೂ ಒಂದು ಸುಂದರವಾದ ಹೆಣ್ಣು ಜಿಂಕಿ ಮರಿಯನ್ನು ಅಪ್ಪಿಕೊಂಡು ಮುತ್ತಿಟ್ಟಾಗಲೇ ನನ್ನ ಹುಟ್ಟು ಹಬ್ಬಕ್ಕೆ ಒಂದು ಕಳೆ ಬರುವುದು. ಈ ಊರ ಕೀಳು ಜ್ಯೋತಿ ರಾಮನ ಹೆಂಡತಿ ಸೀತಾ ರೂಪದಲ್ಲಿ ತಿದ್ದಿ ತೀಡಿದ ಕರ್ಪೂರದ ಗೊಂಬೆ, ಇನ್ನು ಅವಳ ಕಣ್ಣುಗಳು ಮಿನುಗುವ ನಕ್ಷತ್ರಗಳಂತೆ. ಗಿಣಿಯಂತ ಚೆಂದಾದ ಮೂಗು, ತಳ್ಳಲೆ ಬಿದಿರಿನಂತ ಅಂಕುಡೊಕ್ಕಿನ ಸೊಂಟವನ್ನು ನೋಡಿದರೆ ಸಾಕು, ಚೆಂಡಲಗೂ ಕಾಮದ ಪಿತ್ತ ನೆತ್ತಿಗೆ ಏರಬಹುದು. ಆ ಚಿಲುಮೆ ಸುಕುಮಾರಿಯನ್ನು ಹೇಗಾದರೂ ಮಾಡಿ ಎತ್ತಿ ಹಾಕಿಕೊಂಡು ಬಾ ಎಂದು ನನ್ನ ಅಂಗರಕ್ಷಕನನ್ನು ಕಳಿಸಿದ್ದೇನೆ. ಇನ್ನು ಏಕೆ ಬರಲಿಲ್ಲ? ಬರಲಿ, ನಿಧಾನವಾಗಿಯೇ ಬರಲಿ. ಆರಿದ ಅಡಿಗೆಯನ್ನು ನಿಧಾನವಾಗಿ ಉಂಡರೆ ಹೊಟ್ಟೆಗೆ ಹಿತ. ಅದರಂತೆ ಸುಂದರವಾದ ಹೆಣ್ಣನ್ನು ಅನುಭವಿಸಬೇಕಾದರೆ ಅವಸರ ಪಡೆಯಬಾರದು ಮಸ್ತರ. ಮಂಗ, ಲೇ ಮಂಗ, ಪಾರ್ಟಿಗೆಲ್ಲ ಸಿದ್ಧತೆ ಮಾಡಿದೀನಿ ಮಂಗ್ಯ.
ಯಪ್ಪ ದನೇರ, ಯಪ್ಪ ದನೇರ, ಕುಡಿಯಾಕ ಈಟು ಉದ್ದ ನಾಲ್ಕು ಸಿಗ್ನೇಚರ್ ತಂದನ್ರಿ. ಸೇದಲಿಕ್ಕೆ ಈಟೀಟ ಇಟೀಟ ಒಂದ್ ನಾಲ್ಕು ಬಿಸ್ಟಲ್ ಸಿಗರೇಟ್ ಹಾಕ್ತಂದ ನೋಡ್ರಿ. ತಿನ್ನಾಕ ಒಂದ್ ನಾಲ್ಕು ಪಾಪುಡಿ ಪಾಕಿಟ್ ತಂದನ್ರಿ ದನ್ಯರ.
ಆಯ್ತು ಮಗನ, ಊಟಕ್ಕೆ ಏನಾದ್ರೂ ಹೊಸ ವ್ಯವಸ್ಥೆ ಮಾಡಿದೇನಲೇ ಮಂಗ್ಯ ನನ್ನ ಮಗನ?
ಈ ಸಂಧಿ ಮನಿ ಸಂಘ ಹೇಳಿದೇನಿ, ಹಳ್ಸಿದ್ ಪಳ್ಸಿದ್ ಹುಗ್ಗಿ ಕಟ್ಕೊಂಬ ಅಂತಂದು.
ನೋಡು MLA ಅವರೇ, ನೀನು ಬಯಸಿದ ಪಾರಿವಾಳವನ್ನು ಕರೆದುಕೊಂಡು ಬಂದಿದ್ದೇನೆ. ತೊಗರಿ ನಿಮ್ಮ ಕೈವಶಕ್ಕಾಗಿ.
ವಾರ್ಯ ವಾ! ಸೀತಾ, ಆವತ್ತು ನೀನು ನಮ್ಮೂರ ಜಾತ್ರೆಯಲ್ಲಿ ಉಟ್ಟ ಎಳುಕನ ಸೀರೆಯಲ್ಲಿ ಅಂದವನ್ನು ನೋಡಿದಾಗಲಿಂದಲೂ ಬಂದು ನಿಲ್ಲುತ್ತಿದೆ ಈ ನಿನ್ನ ರೂಪ. ಅಷ್ಟೇ ಅಲ್ಲ, ನನ್ನ ಮನದ ಸೆಳೆತವು ಈ ನಿನ್ನ ದೇಹದ ಸುಖ ಬಯಸುತ್ತಿದೆ ಸೀತಾ.
MLA ಸಾಹೇಬ್ರೆ, ನಾನು ರೈತನ ಹೆಂಡತಿ, ಮೇಲಾಗಿ ನನ್ನಂಥವಳನ್ನ ನೀವು ಬಯಸೋದು ಶುದ್ಧ ತಪ್ಪು. ವಿಚಾರ ಮಾಡಿ.
ವಿಚಾರ ವಿಚಾರ ಆಚಾರ ಮಾಡುವ ಮೂಡು ಅದು ನನಗಿಲ್ಲ. ಇವತ್ತು ನಾನು ಈ ದರಿಗೆ ಬಂದಿರುವ ಸಂಭ್ರಮದ ದಿವಸ. ಇವತ್ತು ನಾನು ನಿನ್ನಂತ ಸುಂದರಿಯರ ಜೊತೆಗೆ ಕಾಮದ ಸಪ್ತಸರ ನುಡಿಸಲೇಬೇಕು.
MLA ಸಾಹೇಬ, ನೀನು ನನ್ನನ್ನು ಬಯಸಿದ್ದು ತಪ್ಪು ಅಂತ ಹೇಳ್ತಿಲ್ಲ, ಆದ್ರೆ ಪರಸ್ತ್ರೀಯರನ್ನ ಬಯಸೋದ್ಕಿಂತ ನಿನ್ನ ಮನೆಯಲ್ಲಿ ನಿನ್ನ ಅಕ್ಕ ತಂಗಿಯರಿದ್ದಾರಲ್ಲ, ಅವರ ಜೊತೆ ಕಾಮದ ವೀಣೆ ನುಡಿಸಿದ್ರೆ ಬಹಳ ಚೆನ್ನಾಗಿರ್ತಿತ್ತು ಅಲ್ವೇ?
ಈ ಅನುಭವ ಇಲ್ಲದ ನಾಲಿಗೆ ಇದೆ ಎಂದು ಈ MLA ನೀತಿ ಪಾಠ ಹೇಳುತ್ತಿರಲೇ ಸುಳ್ಳೆ. ಕಿತ್ತಲೆ ಹಣ್ಣಿನಂತ ಇರುವ ಈ ನಿನ್ನ ದೇಹದ ತುಂಬೆಲ್ಲ ನನ್ನ ತುಟಿಯಿಂದ ನಿನಗೆ ಸಾವಿರಾರು ಮುತ್ತು ಕೊಟ್ಟು ನನ್ನ ಕಾಮದ ಜ್ವರವನ್ನು ತಣ್ಣಗ ಮಾಡಿಕೊಳ್ಳಬೇಕು ಎಂಬುದೇ ಅದು ನನ್ನ ಉದ್ದೇಶ.
ಏ, ಮುಚ್ಚೆ ಬಾಯ್ನ.
ಏನಂತ ನೀನು ನನ್ನ ದೇಹಕ್ಕೆ ಮುತ್ತು ಕೊಡ್ತೀಯ? ಏಯ್, ಈ ಹೆಣ್ಣೆಂಬುದನ್ನ ಮರೆತು ನೀನೇನಾದ್ರೂ ನನ್ನ ಮುಟ್ಲಿಕ್ಕೆ ಮುಂದೆ ಹೆಜ್ಜೆ ಮುಂದಿಟ್ಟಿದ್ಯಾ? ಆದ್ರೆ ಹೆಣ್ಣೆಂಬುದನ್ನ ಮರೆತು ನಿನ್ನ ಗಂಡಸ್ತನ ನಾನು ಕತ್ತರಿಸೋ ದುರ್ಗಿ ದುರ್ಗಿ ನಾನಾಗಬೇಕಾಯ್ತು. ಎಚ್ಚರ!
ಎಚ್ಚರ! ಎಲೇ ಹೆಣ್ಣೆ! ದಿವಂಗತ ಕವಿಕಿರಣ ಯಂಕಣ ರೆಡ್ಡಿಯವರು ಈ ಹುಚ್ಚರ ಸಾಮ್ರಾಜ್ಯದಲ್ಲಿ ಹುಚ್ಚರಿರುವರು ತಂಗಿ ಎಚ್ಚರ ಇರು ಎಂದು ನಾಟಕ ರಚನೆ ಮಾಡಿದ್ದಾರೆ. ಇದು ನೀನು ಕೇಳಿದ್ದೀಯಾ ಇಲ್ಲ ಓದಿದ್ದೀಯಾ? ನಿನ್ನ ಪೌರುಷದ ಮಾತುಗಳಿಗೆ ಅಂಜಿದರೆ ನನ್ನಂತ ಗಂಡಸರ ಜೊತೆಗೆ ಅವಮಾನ ಕಣಲೇ.
ಏಯ್,
ಇವತ್ತು ನಾನು ಬಯಸಿದ್ದು ನಾನು ಉಣ್ಣಲೇಬೇಕು.
ಏ ಸಾವುಕಾರ, ದುಡುಕ್ಬೇಡ. ದುಡುಕಿ ನಿನ್ನ ಸ್ಥಾನಕ್ಕೆ ಅಗೌರವ ತಂದುಕೊಳ್ಬೇಡ. ಪತಿಯೇ ಪರಮಾತ್ಮನೆಂದು ನಂಬಿ ನಿಂತಿರುವ ಈ ಹೆಣ್ಣಿನ ಶೀಲಕ್ಕೆ ಕೈ ಹಾಕಬೇಡ.
ತಾಳಿ ಕಟ್ಟಿದವನು ಪರಮಾತ್ಮ. ತಾಳಿ ಕಟ್ಟಿದವನು ಪರಮಾತ್ಮನೆಂದು ಈ ಸಮಾಜದ ಮುಂದೆ ನಿಮ್ಮಂತ ಪೋಜು ಕೊಡುವ ಹೆಂಗಸರನ್ನು ಸಾಕಷ್ಟು ಜನರನ್ನು ಕಂಡಿದ್ದೇನೆ, ನೋಡಿದ್ದೇನೆ. ಸೀತಾ, ಯಾರಿಗೂ ತುಳಿಯದಂತೆ ಒಂದೇ ಒಂದು ಬಾರಿ ನಗದಿಲಿ ನಾಚ ಮಾಡೋಣ ಬಾ.
ಆಹಾ. ನೋಡಿ, ನಾನು ಹುಟ್ಟುತ್ತಲೇ ಬಡತನದಲ್ಲಿ ಬೆಳೆದ್ರು ಕೂಡ ನನ್ನ ಶೀಲ ಚಾರಿತ್ರ್ಯವನ್ನ ಕಾಪಾಡಿಕೊಂಡು ಬಂದಿದ್ದೇನೆ. ತಾಳಿ ಕಟ್ಟಿದ ಗಂಡನನ್ನು ಹೊರತು ಮಿಕ್ಕಿದವರೆಲ್ಲ ನನ್ನ ಸಹೋದರ ಅಂತ ಭಾವಿಸಿದ್ದೇನೆ.
ಅಣ್ಣ, ಸಮಾಜದ ಮುಂದೆ ಪಕ್ಕದ ಮನೆ ಗಂಡಸನನ್ನು ಗಂಡನೆಂದರು ಅಣ್ಣ ಎಂದು ಕರೆದು ಗಂಡನಿಗೂ ಗೊತ್ತಾಗದಂತೆ ಅಣ್ಣನ ಎಂದವನೊಂದಿಗೆ ಸಂಧಿಯಲ್ಲಿ ಸೀರೆಯನ್ನು ಸರಿಸಿ ಗಂಡನಿಗೆ ಮತ್ತೆ ಈ ಸಮಾಜದ ಮುಂದೆ ಗರತಿಯಂತೆ ಪೋಜು ಕೊಡುವ ನಿನ್ನಂತ ಹೆಂಗಸರು ಎಟ್ಟರಿಲ್ಲ ಈ ಸಮಾಜದಲ್ಲಿ. ಒಂದೇ ರಕ್ತ ಹಂಚಿಕೊಂಡು ಬಂದ ಅಕ್ಕ ತಮ್ಮರು, ಅಣ್ಣ ತಂಗಿಯರು ರಾತ್ರಿ ವೇಳೆ ಬೆಚ್ಚನ ರೂಮಿನಲ್ಲಿ ಲಗ್ನವಾಗಿ ಕಾಮದ ತುರ್ಸೆಯನ್ನು ತೀರಿಸಿಕೊಂಡು ಬೆಳಗ್ಗೆ ಎದ್ದು ಅಣ್ಣ ತಂಗಿ ಅಂತ ಪೋಜು ಕೊಡುವ ಕೆಟ್ಟ ಹುಳಗಟ್ಟರಿಲ್ಲ ಈ ಸಮಾಜದಲ್ಲಿ. ಅಷ್ಟೇ ಏಕೆ, ಗಂಡನ ತಮ್ಮ ಅತ್ತಿಗೆಯರಿಗೆ ಹೆತ್ತ ಮಗ ಇದ್ದಂತೆ ಗಂಡ ರಾತ್ರಿ ವೇಳೆ ಹೊಲಕ್ಕೆ ನೀರು ಹಾಸಲು ಹೋದಾಗ ಇಡೀ ರಾತ್ರಿ ಮೈದುನೊಂದಿಗೆ ಮಲಗಿ ಅತ್ತಿಗೆ ಅಮ್ಮ ಎಂಬ ಪದಕ್ಕೆ ಅರ್ಥವಿಲ್ಲದಂತ ಮಾಡಿದ ಪಾಪಿ ಅತ್ತಿಗೆ ಅಮ್ಮ ರೆಟ್ಟರಿಲ್ಲ ಏನಿಲ್ಲ ಸಮಾಜದಲ್ಲಿ. ಸೀತಾ, ನಿಮ್ಮಂತ ಪೋದ್.
ನಿಮ್ಮಂತ ಗರತಿನ ಸೂಳೆಯರು ಕ್ರೈಮ್ ನ್ಯೂಸ್ ಬರೆಯುತ್ತಾ ಹೋದರೆ ಬರೆಯಲು ಹಾಳಿಗಳು ಸಾಲದು. ಸುಮ್ಮನೆ ನನ್ನ ದೇಹಕ್ಕೆ ನಿನ್ನ ದೇಹ ಸ್ಪರ್ಶ ಮಾಡಿ ಏನು ಹೋಗದವರಂತೆ ಹೋಗು ಬಾ ಸೀತಾ, ಹೋಗು ಬಾ.
ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಏ, ನಿನದ್ಯಾವ ಶೂರತನಲು? ಮನೆಯಲ್ಲಿ ಯಾರು ಇದ್ದಾಗ ರೌಡಿಗಳನ್ನ ಕರೆಸಿ ಕಿಡ್ನಾಪ್ ಮಾಡ್ಕೊಂಡು ಬಂದು ಒಂದು ಹೆಣ್ಣಿನ ಮುಂದೆ ಶೂರತನವನ್ನು ತೋರಿಸುವ ಗಂಡಸ್ತನಕ್ಕೆ ನನ್ನ ಹರಕು ಹರಕು ಚಪ್ಪಲಿಂದ ಹೊಡಿಬೇಕು.
ಈ ದೇವೇಂದ್ರ ಒಂದೇ ಒಂದು ಬಾರಿ ಕಣ್ಣೋಡಿಸಿದ ಹೆಣ್ಣುಗಳನ್ನು ಕೈ ಆಡಿಸದ ಬಿಟ್ಟಿಲ್ಲ.
ಏ, ಬೇಡ ಕೈ,
ನೀನು ನಿನ್ನ ಮನಸ್ಸನ್ನು ಎಷ್ಟೇ ಕಠೋರ ಮಾಡಿಕೊಂಡರು ನಾನು ಊದುವ ಕಾಮದ ಪೊಂಗಿಯ ನಾದಕ್ಕೆ ನೀನು ನಾಗಿಣಿಯಂತೆ ನರ್ತನೆ ಮಾಡಲೇಬೇಕು.
ಬೇಡೋ ಕೈನಾ. ಬಿಡಲ್ವಾ? ಬಿಡಲ್ವಾ? ಇದು ನನ್ನ ಕೈ ಹಿಡಿದಕ್ಕೆ ನಾ ಕೊಟ್ಟ ಬಹುಮಾನ, ನೆನಪಿನಲ್ಲಿಟ್ಕೋ.
ಸೀತಾ, ಇದು ಪೆಟ್ಟಲ್ಲ, ಹಸಿದಿರುವ ನನ್ನ ಕಾಮದಾಹಕ್ಕೆ ನೀನು ಕೊಟ್ಟ ಮೊತ್ತು. ಈ ನಿನ್ನ ಜಂಜೆ ಬಳೆ ನಾದ ಕೇಳಿದಾಕ್ಷಣ ತನ್ನಿಂದ ತಾನೇ ನನ್ನ ಕಾಮದ ದಾಹ ಸಮುದ್ರ ತೆರೆಗಳಂತೆ ಅಪ್ಪಳಿಸುತ್ತಾ ಇದೆ. ಈ ನಿನ್ನ ದುಂಡಾದ ದೇವನು ಬಿಗಿದಪ್ಪಲು
ಬೇಡಿ ಬೇಡಿ ಸಾವುಕಾರ್ರೆ, ಬೇಡಿ. ಈಗ ನಾನು ಮತ್ತೊಬ್ಬರ ಮನೆ ಗೃಹ ದೇವತೆಯಾಗಿ ಬಾಳುವ ಹೆಣ್ಣು. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ಬಿಟ್ಬಿಡಿ ನನ್ನನ್ನು. ನನ್ನ ಶೀಲವನ್ನು ಬಿಟ್ಟು ನನ್ನ ಪ್ರಾಣ ಬೇಕಾದ್ರೂ ಕೇಳಿ, ಖಂಡಿತವಾಗ್ಲೂ ನಾನು ನಿಮಗೆ ಕೊಡ್ತೀನಿ.
ಪ್ರಾಣ. ಸೀತಾ, ನಿನ್ನ ಪ್ರಾಣ ಹೋದ ಮೇಲೆ ಮುಂದೆ ನಾನು ಮಾಡುವುದಾದರೂ ಏನು? ನನಗೆ ಬೇಕಾಗಿತ್ತು ಈ ನಿನ್ನ ಯೌವನ. ಇದನ್ನು ದಾನ ಮಾಡಿದರೆ ಸಾಕು, ಅನುಭವಿಸಿ ನನ್ನ 42ನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತೇನೆ.
ತಂದೆ, ತಂದೆ ಮಲ್ಲಿಕಾರ್ಜುನ, ಈ ನಿನ್ನ ಮಗಳನ್ನ ಕಾಪಾಡಿ, ನನ್ನ ಶೀಲವನ್ನ ಕಾಪಾಡು ತಂದೆ, ನನ್ನ ಶೀಲವನ್ನ ಕಾಪಾಡು.
ಸೀತಾ, ನೀನು ಕಣ್ಣೀರಿನಲ್ಲಿ ಕೈ ತೊಳೆದರು, ರುದ್ರ ಅಭಿಷೇಕ ಮಾಡಿದರು, ಆ ದೇವರಿಗೆ ನೇತ್ರಗಳು ಕಾಣಿಸಿದರೆ ತಾನೇ ಆ ದೇವರು ನೋಡುವುದು. ಸೀತಾ, ನೀನು ಶೀಲವನ್ನು ಉಳಿಸಿಕೊಳ್ಳಲು ಇಷ್ಟೇಕೆ ಒದ್ದಾಡುವೆ? ಬಾ, ಈ ಜಗದಲ್ಲಿ ಮುಕ್ತಿ ಮಾಡಿದ್ದು ಹೌದು ಹೋದರವೇ ಅಲ್ಲ. ಸುಮ್ಮನೆ ವೇಳೆಯನ್ನು ಹಾಳು ಮಾಡಿ ನನ್ನ ಮೂಡನ್ನು ಹಾಪು ಮಾಡಬೇಡ.
ಛೇ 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 ಛೇ, ಎಷ್ಟ ನೀಚ್ ಸುಳೆ ಮಗದಾನಂತೀರಿ ಇವ. ಒಂದು ಬಡವ್ರ ಹೆಣ್ಮಕ್ಳು, ಒಂದು ಬಡವ್ರ ಹೆಣ್ಮಕ್ಳು, ಚಂದ ಹೆಣ್ಮಕ್ಳು ಕಂಡ್ರ ಗೂಳು ನಾಯಿ ಕೆದ್ರಿ ಗುಳಿ ಹಂಗ ಹೋಗ್ಕಂಡ್ರಿ. ಏ ಏ ಹಲಕ ನನ್ನ ಮಗ.
ಮಂಗ, ಸಖತ್ತಿದ್ದಲೇ ಬಂಡದ ಬೋರಂಗಿಯ ಮೈ ಮಾಟ.
ಯಪ್ಪ ಏನಾರ ನಿನಗೇನಿದು ಹೊಸದೇನ್ರಿ? ಎಷ್ಟೋ ಹೆಣ್ಮಕ್ಳು ನಿನ್ ತೆಗ್ದೊಳೆ ಬಿದ್ದೋಗ್ಯ ಬಿಡ್ರಿ.
ಮಂಗ, ಇಲ್ಲಿವರೆಗೂ ಅನುಭೋಗಿಸಿದ ಹೆಣ್ಣುಗಳು ಬೇರೆ, ಆದರೆ ಇವತ್ತು ಈಗ ಅನುಭೋಗಿಸಿ ಬಂದೆನಲ್ಲ, ಇವಳ ದೇಹದ ಸುಖವೇ ಬೇರೆ.
ಲೇ ಪಾಪಿ, ಕೊನೆಗೂ ಈ ರೈತನ ಮಡದಿಯ ಶೀಲವನ್ನ ನಾಯಿ ಮುಟ್ಟಿದ ಮಡಿಕೆಯನ್ನಾಗಿ ಮಾಡ್ತೀಯಲ್ಲೋ. ನೀನು ಮಾಡಿದ ತಪ್ಪಿಗೆ ಆ ದೇವರು ಯಾವತ್ತೂ ಕ್ಷಮಿಸೋದಿಲ್ಲವೋ, ಯಾವತ್ತೂ ಕ್ಷಮಿಸೋದಿಲ್ಲ.
ದೇವರು ದೇವಾನ ದೇವತೆಯ ಗಂಡ ಎನಿಸಿಕೊಂಡಿರುವ ಈ ದೇವೇಂದ್ರನ ಮುಂದೆ ಅದು ಯಾವ ದೇವರು ಇರ್ತಾನೆ?
ಈ ದೇವೇಂದ್ರನ ಮುಂದೆ ಯಾವ ದೇವರು ಇದ್ದಾನೆ? ಮಂಗ, ಇವಳ ಶೀಲ ಕೆಡಿಸಿದ್ದು ಆಯ್ತು, ಇವಳಿಗೆ ಮುಂದೆ ಯಾವ ದಾರಿ ತೋರ್ಸೋಣ?
ಧನ್ಯರ, ನಾ ಇರೋದಾದ್ರೆ ಎದಕ್ಕಂತ ಮಾಡೀರಿ? ಕೆಟ್ಟ ಹೆಣ್ಮಕ್ಳಿಗೆ ಬುದ್ಧಿಜ್ಞಾನ ಹೇಳೋದು, ಅದಕ್ಕೂ ಕೇಳಿಲ್ಲ ಅಂದ್ರ ಐತೈತಲ್ರಿ ನಮ್ಮೂರ್ ಸುಧಾಗಡ್ಡಿ ದಾರಿ ತೋರ್ಸೋದ.
ಥು, ಪಾಪಿ, ವಯಸ್ಸಿನಲ್ಲಿ ನನ್ನ ತಂದೆ ಹಾಗಿದ್ದೀಯ, ಆದ್ರೆ ಬುದ್ಧಿ ಮಾತ್ರ ಕೊಳೆತ ಹಣ್ಣಿನಂತಾಗಿದೆಯಲ್ಲೋ. ಏ MLA, ನನ್ನ ಮಾನಭಂಗ ಮಾಡ್ದಕ್ಕೆ ಈ ವಿಷಯ ಏನಾದ್ರೂ ನನ್ನ ಮೈದನ ಮೈಲಾರಿಗೆ ಗೊತ್ತಾಗಿದ್ದೆ ಆದ್ರೆ ನಿನ್ನನ್ನ ತುಂಡು ತುಂಡು ತುಂಡಾಗಿ ಕತ್ತರಿಸಿ ಹೋಳಿಗೆ ಹೋಳಿಗೆ ಊಟ ಮಾಡ್ತಾನೆ, ಎಚ್ಚರವಾಗಿರು.
ಸೀತಾ, ಈಗ ನಿನ್ನ ಜೀವನವೇ ತಂತಿ ಹರಿದ ಪೀಟೀಲ ಆಗಿದೆ. ಆ ಕೆಟ್ಟ ಜಾತಿ ಮೈಲಾರಿ ಬಂದು ನನಗೆ ನರಕದ ದಾರಿ ತೋರಿಸುವನ. ಏ ಮಂಗ, ನಡಗಂಬಕ್ಕೆ ಜೋತು ಬಿಟ್ಟ 3 ಬಾರಿನ ಬಂದೂಕನ್ನು ನನ್ನ ಕೈಯಲ್ಲಿ ತಂದು ಕೊಡು. ಇವಳಿಗೆ ನಾನು ತೋರಿಸುವೆ ನರಕದ ದಾರಿ.
ಏ ಸಾವ್ಕಾರ, ಏ ಮುಚ್ಚ ಬಾಯ್ನ. ಈಗ ನನ್ನ ಸಾಯಿಸಿದ ಮಾತ್ರಕ್ಕೆ ಕತೆ ಇಲ್ಲಿಗೆ ಅಂತ್ಯವಾಯ್ತು ಅಂತ ತಿಳ್ಕೋಬೇಡ. ಈಗ ಇಲ್ಲಿಂದ ಶುರುವಾಗುತ್ತಾ ರಣರಂಗದ ಕತೆ ಏನು ಅಂತ.
ಕಥೆ ಸುಡುಗಾಡು ಕಾಯುವ ಯಮನನ್ನು ಗೆದ್ದ ಬಂದ ಈ ದೇವೇಂದ್ರನ ಮುಂದೆ ಅಂಜಿಕಿ ಬಾಣ ಬಿಡುತ್ತೀರವೇ ಸೂಡೆ?
ಅಲ್ರಿ ಧನ್ಯರ, ಕಡೆಗೆ ಇವಳಿಗೆ ಸಾವಿಂದಾರಿ ತೋರ್ಸ್ಬಿಟ್ರಲ್ರಿ ಅಪ್ಪ.
ಮಂಗ, ಈ ದೇವೇಂದ್ರ ಕಂಡು ಇಟ್ಟ ಹೆಂಡೆಗಳಿಗೆ ನಡು ಇದೇ ಶಿಕ್ಷೆ. ಬಾ, ಈ ಸಂತೋಷವನ್ನು ರಾಜ್ಯ ಸಂಗಮದಲ್ಲಿ ಹಂಚಿಕೊಳ್ಳೋಣ ಬಾ ಮಂಗ.
ಮಂಗ, ಬಾ, ಹೋಗೋಣ ಬಾ.
ಬನ್ನಿ, ಇಲ್ಲೇ ನಮ್ಮ ಒಡಿಂಗಿರಿ ತುಂಬಿಗೆ ನಿಂತೈತೆ, ಅಲ್ಲೇ ಪಾರ್ಟಿ ಮಾಡೋಣಂತ.
ಅದು ಖಾಲಿ ಇದ್ದಿದ್ರೆ ಪಾಡಿತ್ತು ಮಗನ, ನೀರು ತುಂಬೀತಿ, ಕೂತ್ಕೊಳ್ಳೋಕ್ ಜಾಗ ಇಲ್ಲ. ರಾಜ್ಯ ಸಂಗಮಕ್ಕೆ ಹೋಗೋಣ ಬಾ, ಇನ್ನು ಬಾ ಟೈಮ್ ಐತಿ.
ಲೇ ಮೇಲೆ ದೇವೇಂದ್ರ, ರೈತರ ಆಸ್ತಿ ಪಾಸ್ತಿಯನ್ನು ಮೋಸದಿಂದ ಕಬಳಿಸಿಕೊಂಡು ನಾನೇ ಈ ಜಗತ್ತಿನ ಡಾನೆಂದು ಮೂಗುದಾರ ಗೂಳಿಯಂತೆ ತಲೆ ಎತ್ತಿ ಗಾಡಿ ಮೆರೆದಾಡಿದೆಯಲ್ಲ ಮಗನ, ಮೆರೆದಾಡು. ಇನ್ನೆಲ್ಲ ನಾಳೆ ಉರಿದು ಉರಿದು ಊರಿನ ಹೊರಗೆ ಸುಡಗಾಡು ಗಟ್ಟಿಗೆ ಹೆಣ ಹೋಗೋದು ಸದಾ ಸಿದ್ಧ. ಲೇ ಮೇಲೆ ದೇವೇಂದ್ರ, ಈ ನಿನ್ನ ಕೆಟ್ಟ ಕೃತಿಗಳ ಪುಸ್ತಕಗಳನ್ನು ಎಳೆ ಎಳೆಗೆ ಸ್ಟಡಿ ಮಾಡುತ್ತಾ ನೀನು ಅರಿತ ನಿನ್ನ ಸರ್ಕಾರದಿಂದಲೇ ನಿನ್ನ ಮುಸುಡಿಗೆ ಮಂಗಳ ರಾತಿ ಎತ್ತಿಸಿ ನೀನು ಆರಿಸಿ ಹೋದ ಚೈತ್ರ ಜನದಿಂದಲೇ ಅರೆ ಬೆತ್ತಲೆ ಮಾಡಿ ಕತ್ತ ಮೇಲೆ ಮೆರವಣಿಗೆ ಮಾಡಲಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ನೇ ಅಲ್ಲ. ನೀನ್ ಈ ನಿನ್ನ ಕರ್ಮದ ನಾಟಕ್ಕೆ ಅಂದಕ್ಕೆ ಹಾಡಿ ಪರಪ್ರಾಗ್ರದಲ್ಲಿ ಉಪ್ಪು ಇಲ್ಲದ ರಾಗಿ ಮುದ್ದೆ ತಿನ್ನಿಸಲಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ನೇ ಅಲ್ಲ. ಲೇ MLA Devendra, ಈಗಲೇ ಬರುವೆನು ನಿನ್ನ ಪಾಲಿನ ಯಮದೂತನಾಗಿ ಈ ನಿನ್ನ ಅಂತಪುರಕ್ಕೆ.